ನನ್ನ ನೆಲ, ನನ್ನ ಭಾಷೆ ನನ್ನನ್ನು ಈ ಮಟ್ಟಕ್ಕೆ ತಂದಿದೆ ಅಷ್ಟೆ. ನಾನು ಏನೂ ಅಲ್ಲ. ನನ್ನ ನೆಲದ ಭಾಷೆ, ನನ್ನ ನೆಲದಲ್ಲಿ ಬದುಕುವ ಪ್ರತಿಯೊಬ್ಬರು, ಪ್ರತಿಯೊಬ್ಬರ ಜೀವನ ಮತ್ತು ಈ ಭಾಗದಲ್ಲಿರ್ತಕ್ಕಂಥ ಕಲ್ಚರ್, ಸಾಂಸ್ಕೃತಿಕತೆ ಏನಿದೆ ಅದು ನನ್ನ ಈ ಮಟ್ಟಕ್ಕೆ ತಂದಿದೆ. ನನ್ನ ನೆಲ ಇಲ್ಲದೆ ಇದ್ದರೆ ನಾನು ಈ ಮಟ್ಟಕ್ಕೆ ಬೆಳೆಯೋಕ್ಕೆ ಸಾಧ್ಯನೇ ಇರ್ತಿರಲಿಲ್ಲ. ಸೊ ಹಾಗಾಗಿ ನನ್ನ ನೆಲಕ್ಕೆ ಎಡೆದೊರೆ ನಾಡು ಅಂತ ಏನು ನಾವು ಕರಿತೀವಿ, ಎಡೆದೊರೆ ನಾಡು, ಚಿನ್ನದ ನಾಡು, ಭತ್ತದ ನಾಡು, ನಿಜಾಮ್ ರಜಕರ ವಿರುದ್ಧ ಬಹುದೊಡ್ಡ ಹೋರಾಟ ಮಾಡಿರ್ತಕ್ಕಂಥ ನೆಲ ನನ್ನ ನೆಲ. ಸೊ ಆ ನೆಲದಲ್ಲಿ ಹುಟ್ಟಿರ್ತಕ್ಕಂಥ ನನಗೆ ಈ ಮಟ್ಟಕ್ಕೆ ತಂದಿದ್ದು ನನ್ನ ನೆಲವೇ. ಹಾಗಾಗಿ ಆ ನೆಲಕ್ಕೆ ಮೊದಲನೇದಾಗಿ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಕನ್ನಡ ವಿಷಯಕ್ಕೆ ಬರೋಣ. ಕ ಎಂದರೆ ಕರುಣೆ, ಕನ್ನಡ. ಕ ಎಂದರೆ ಕರುಣೆ, ನ ಎಂದರೆ ನನ್ನ, ಢ ಎಂದರೆ ಢಮರುಗ ಎಂದು ಹೀಗೆ ವ್ಯಾಖ್ಯಾನ ಮಾಡಿದವರು ಪಂಡಿತ ಶಿವಮೂರ್ತಿ ಶಾಸ್ತ್ರಿಗಳು ಅಂತ. ಕನ್ನಡ ಅಭಿಮಾನವ ಅಭಿಮಾನದ ಬಗ್ಗೆ ಒಂದು ಮಾತನ್ನು ಹೇಳ್ತೀನಿ. ಮುಂಬೈಯಿಂದ ಬೆಂಗಳೂರಿಗೆ, ಅಂದರೆ ಬೆಂಗಳೂರಿಗೆ ಹೋಗುವ ರೈಲು ತಡೆ ಚಳುವಳಿಯನ್ನು ಹಮ್ಕಂತಾರೆ. ಪ್ರಾಣವನ್ನಾದರೂ ಕೊಟ್ಟೆವು ಬೆಳಗಾವಿಯನ್ನು ಬಿಡುವುದಿಲ್ಲ ಅಂತ ದೊಡ್ಡ ಮಟ್ಟದ ಹೋರಾಟ ನಡೀತದೆ. ಪ್ರಾಣವನ್ನಾದರೂ ಕೊಟ್ಟೆವು ಬೆಳಗಾವಿಯನ್ನು ಬಿಡುವುದಿಲ್ಲ ಅಂತ. ಈ ರೈಲು ತಡೆ ಚಳುವಳಿಯಲ್ಲಿ ಸಾಕಷ್ಟು ಜನ ಇದೇ ಥರ ಕನ್ನಡ ಬಾವುಟಗಳನ್ನು ಹಾಕ್ಕೊಂಡು, ಕನ್ನಡದ ಬಾವುಟ ಶಾಲ್ಗಳನ್ನು ಹಾಕ್ಕೊಂಡು, ಬಾವುಟ ಹಿಡ್ಕೊಂಡು ರೈಲು ಹಳಿಗಳ ಮೇಲೆ ಅಡ್ಡಲಾಗಿ ಮಲಗಿಬಿಡ್ತಾರೆ. ಪ್ರಾಣವನ್ನಾದರೂ ಕೊಟ್ಟೆವು ಬೆಳಗಾವಿಯನ್ನು ಬಿಡುವುದಿಲ್ಲ ಅಂತ. ರೈಲು ಬರ್ತಾ ಇರ್ತದೆ, ಜನ ಕೂಗ್ತಾ ಇದ್ದಾರೆ, ಟ್ರೈನ್ ಬರ್ತಾ ಇದೆ, ಜನ ಕೂಗ್ತಾ ಇದ್ದಾರೆ, ಟ್ರೈನ್ ಬರ್ತಾ ಇದೆ, ಜನ ಕೂಗ್ತಾ ಇದ್ದಾರೆ. ಒಂದಷ್ಟು ಜನ ಎದ್ದು ಹೋಗ್ಬಿಟ್ರು. ಒಬ್ಬ ವ್ಯಕ್ತಿ ಹಂಗೆ ಕೂತ್ಕೊಂತಾನೆ, ಪ್ರಾಣವನ್ನಾದರೂ ಕೊಟ್ಟೇನು ಬೆಳಗಾವಿಯನ್ನು ಬಿಡುವುದಿಲ್ಲ ಅಂತ ಒಬ್ಬ ವ್ಯಕ್ತಿ ಹಂಗೆ ಕೂತ್ಕೊಂತಾನೆ. ಹಂಗೆ ಕೂತು ಕೂತು ಅವನ ಮೇಲೆ ಹಾರು ಹೋಗ್ಬಿಡ್ತದೆ ಟ್ರೈನು. ಪ್ರಾಣನೇ ಕೊಟ್ಟು ಬಿಡ್ತಾನೆ. ಪ್ರಾಣ ಕೊಟ್ಟಂತವನೊಬ್ಬ ತಮಿಳ, ಪ್ರಾಣ ಕೊಟ್ಟವನೊಬ್ಬ ತಮಿಳ. ಸೊ ಇದನ್ನ ಯಾಕೆ ಹೇಳಿದಂದ್ರೆ, ಕನ್ನಡಕ್ಕಾಗಿ ಜೀವ ಕೊಟ್ಟಂಥವರು ಕನ್ನಡಿಗರಷ್ಟೇ ಅಲ್ಲ, ಪಕ್ಕದ ರಾಜ್ಯದ ತಮಿಳವರು ಕೂಡ ಪ್ರಾಣ ಕೊಟ್ಟಿದ್ದಾರೆ. ಸೊ ಈ ನೆಲದ ಭಾಷೆ ಆ ಥರದ್ದಿದೆ. ಆದಿಕವಿ ಪಂಪನೆಯಿಂದ ಹಿಡಿದು ಈ ಸಮಾಜವನ್ನು ಕಟ್ಟಿದೆ. ಕನ್ನಡ ಭಾಷೆ ಕೇವಲ ಭಾಷೆ ಅಷ್ಟೇ ಅಲ್ಲ, ಅದು ಸಮಾಜವನ್ನು ಕಟ್ಟಿದೆ, ದೇಶವನ್ನು ಕಟ್ಟಿದೆ, ನಮ್ಮ ಕಲ್ಚರನ್ನು ಕಟ್ಟಿದೆ. ಹಾಗಾಗಿ ಕನ್ನಡ ಭಾಷೆ ಗಂಟಲಿಂದ ಬರುವುದಲ್ಲ, ಹೃದಯದಿಂದ ಬರ್ತದೆ. ಹಾಗಾಗಿ ಹೃದಯದ ಭಾಷೆ ಕನ್ನಡ.
ಅವರು ಆದಿಕವಿ ಪಂಪ ಹೇಳ್ತಾನೆ, ಕುಲಂ ಕುಲಮಲ್ತು ಛಲಮೇ ಕುಲಂ ಅಣ್ಬು ತಾನೊಂದೇ ಕುಲಂ ಅಂತ ಹೇಳ್ತಾರೆ. ಆದಿಕವಿ ಪಂಪ ಛಲಂ ಕುಲಂ ಕುಲಮಲ್ತು ಛಲಮೇ ಕುಲಂ ಅಣ್ಬು ತಾನೊಂದೇ ಕುಲಂ. ಇದನ್ನೇ ದಾಸರ ಸಾಹಿತ್ಯದಲ್ಲಿ ಕನಕದಾಸರು ಹೇಳ್ತಾರೆ, ಕುಲ ಕುಲ ಎಂದು ಒಡೆದಾಡಬೇಡ್ರಪ್ಪ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಬಲ್ಲಿರ ಅಂತ. ಕನ್ನಡ ಭಾಷೆ ಎಷ್ಟು ಕೆಲಸ ಮಾಡಿದೆ ನೋಡಿ. ಸೊ ಕನ್ನಡದಲ್ಲೇ ಒಂದು ಧರ್ಮ, ಒಂದು ವಚನ ಪರಂಪರೆ ಶುರುವಾಗ್ತದೆ. ಅದೇ ಶರಣರ ಸಾಹಿತ್ಯ. ಶರಣರ ಸಾಹಿತ್ಯನೂ ಇದೇ ಕೆಲಸ ಮಾಡಿತ್ತು. ಅರಿವೇ ಗುರು ಅಂತ ಹೇಳಿದ್ರು ಅವರು. ಇದು ಅರಿವು ಗುರು ಆಗ್ಬಿಡ್ತು, ವ್ಯತ್ಯಾಸ ಆಗ್ಬಿಡ್ತು. ಶಬ್ದಗಳಷ್ಟೇ ಬದಲಾಗಲಿಲ್ಲ, ಈಗಿನ ವಾಸ್ತವಕ್ಕೆ ಶಬ್ದಗಳ ಶಬ್ದಾರ್ಥಗಳು ಕೂಡ ಬದಲಾಗಿದ್ದಾವೆ. ಅವರು ಕನಕದಾಸರು ಹೇಳ್ತಾರೆ, ಕುಲ ಕುಲ ಅಂತ ಅನ್ಬೇಡ್ರ ಮರಾಯ ಅಂತ ಹೇಳ್ತಾನೆ. ನಾವು ಯಾವ ಕುಲ ಅಂತ ಕೇಳ್ತೀವಿ? ಕನ್ನಡ ಭಾಷೆ ಎಲ್ಲಿ ಕೆಲಸ ಮಾಡ್ತಿದೆ ಈಗ? ನಾವು ಎಲ್ಲಿಗೆ ತಂದು ಇಟ್ಟಿದ್ದೀವಿ? ಶರಣರು ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಅಂತ ಎನಿಸಯ್ಯ ಅಂತ ಹೇಳ್ತಾನೆ. ಈಗ ಹೆಂಗಾಗಿದೆ ಅಂದರೆ, ಶಬ್ದಗಳು ಹೆಂಗೆ ಬದಲಾಗಿದಾವೆ ಅಂದರೆ, ಇವ ನಮ್ಮವ, ಇವ ಮಾತ್ರ ನಮ್ಮವ ಅನ್ನೋ ಮಟ್ಟಕ್ಕೆ ತಂದಿಟ್ಟಿದ್ದೀವಿ. ಸೊ ಹಾಗಾಗಿ ಕನ್ನಡ ಭಾಷೆ ಯಾವತ್ತೂ ಪ್ರಜ್ಞೆಯನ್ನು ಬಿತ್ತಿದೆ. ಕನ್ನಡ ನೆಲದಲ್ಲಿ ಬಹುದೊಡ್ಡ ಚಳುವಳಿಗಳು ನಡೆದಿದ್ದಾವೆ. ಭಾಷೆಗಾಗಿ, ಅಸ್ಮಿತೆಗಾಗಿ ಎಲ್ಲ ನಿಟ್ಟಿನಲ್ಲಿ ಹೋರಾಟಗಳು ನಡೆದಿದ್ದಾವೆ. ಆ ನಿಟ್ಟಿನಲ್ಲಿ ಕನ್ನಡ ಸಂಘಟನೆಗಳು ಈ ನಾಡಿನಲ್ಲಿ ಏನಾರು ಇಲ್ಲದೆ ಇದ್ದಿದ್ರೆ ಎನ್ನಡ ಎಕ್ಕಡ ನಮ್ಮನ್ನು ಆಳ್ತಾ ಇತ್ತು, ನಾವು ಪಕ್ಕಕ್ಕೆ ಹೋಗ್ಬೇಕಾಗಿತ್ತು. ಸೊ ಆ ನಿಟ್ಟಿಗಾಗಿ ನಾನು ಕನ್ನಡ ಸಂಘಟನೆಗಳಿಗೆ, ಅದು ಒಂದು ಸಂಘಟನೆ ಅಂತ ಹೇಳಲ್ಲ, ಕನ್ನಡದ ಬಹುತೇಕ ಸಂಘಟನೆಗಳಿಗೆ, ಎಲ್ಲ ಸಂಘಟನೆಗಳು ಕೂಡ ನಾನು ಬ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಬೆಂಗಳೂರಲ್ಲಿ ಇಪ್ಪತ್ತು ಪರ್ಸೆಂಟು ಬೇರೆಯವರಿದ್ದಾರೆ, ಮೂವತ್ತು ಪರ್ಸೆಂಟು ಬೇರೆ ಭಾಷಿಗರಿದ್ದಾರೆ, ಕೇವಲ ನಲವತ್ತು ಪರ್ಸೆಂಟ್ ಮಾತ್ರ ಕನ್ನಡಿಗರಿದ್ದೀವಿ ಅಲ್ಲಿ. ಅಲ್ಲಿ ಎಲ್ಲ ಭಾಷಿಗರನ್ನು ಒಳಗೊಂಡ್ಬಿಟ್ಟಿದೆ. ನಾನು ಬೆಂಗಳೂರಲ್ಲಿ ವಾಸ ಮಾಡ್ತಾ ಇದ್ದೀನಿ, ಹಾಗಾಗಿ ಹೇಳ್ತಾ ಇದ್ದೀನಿ. ಅಲ್ಲಿ ಪಕ್ಕಕ್ಕೆ ಹೋದರೆ ತಮಿಳು ಸಿಗ್ತದೆ, ಈ ಕಡೆ ತೆಲುಗು ಸಿಗ್ತದೆ, ಈ ಕಡೆ ಮರಾಠಿ ಸಿಗ್ತದೆ. ಇನ್ನು ಬೇರೆ ಬಿಹಾರಿಂದ ಒಂದಷ್ಟು ಜನ ಬಂದಿದ್ದಾರೆ, ಬಿಹಾರಿಂದ. ಸೊ ನಮ್ಮ ನೆಲ ಎಂಥದ್ದಂದರೆ ತಾಯಿಯ ನೆಲ. ತಾಯಿಯ ಒಡಲು ಯಾವತ್ತಾದರೂ ಅನ್ನ ಹಾಕಿದಂಗೆ ಇದೆಯೇನಪ್ಪ? ನಮ್ಮ ನಾವು ಹೊಟ್ಟೆ ಹಸ್ಕೊಂಡು ನಿಂತಿದ್ದೀವಿ ಅಂದರೆ ಅಮ್ಮ ಯಾವತ್ತಾದರೂ ಹಸ್ಕೊಂಡು ಬಿಟ್ಟಿದ್ದಾಳ? ಹಾಗಾಗಿ ನನ್ನ ನೆಲ ಎಲ್ಲರಿಗೂ ಊಟ ಕೊಟ್ಟಿರೋ ನೆಲ, ನೀರು ಕೊಟ್ಟಿರೋ ನೆಲ, ಆಶ್ರಯ ಕೊಟ್ಟಿರೋ ನೆಲ. ಹಾಗಾಗಿ ನನ್ನ ನೆಲ ಭಾಳ ಶ್ರೇಷ್ಠವಾದ ನೆಲ. ಸೊ ನನ್ನ ರಾಯಚೂರು ಅಷ್ಟೇ, ಎಲ್ಲ ಇಡೀ ದೇಶಕ್ಕೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಬಂದರೆ ನನ್ನ ಜಿಲ್ಲೆಗೆ, ಏಳು ಜಿಲ್ಲೆಗೆ ಸ್ಪೆಷಲಿ ಅಪ್ ಟು ನಮ್ಮ ಕನ್ನಡದ ಕಾಶ್ಮೀರ ಏನಂತ ಕರಿತೀವಿ, ಬೀದರ್ನಿಂದ ಹಿಡಿದು ಕ ಬೀದರ್ನಿಂದ ಹಿಡಿದು ಅಪ್ ಟು ಇಲ್ಲಿವರೆಗೆ ವಿಜಯನಗರ ಸಾಮ್ರಾಜ್ಯದವರೆಗೂ, ವಿಜಯನಗರವರೆಗೂ ಏಳು ಜಿಲ್ಲೆಗಳಿಗೆ ಸ್ವಾತಂತ್ರ್ಯ ಸಿಕ್ಕಿದ್ದು ಒಂದು ವರ್ಷದ ನಂತರ. ಈ ಭಾಗದ ಸ್ಪೆಷಲಿ ಕಲ್ಯಾಣ ಕರ್ನಾಟಕ ಭಾಗದ ವ್ಯಕ್ತಿಗಳಿದೀವಲ್ಲ, ನಿಜವಾದ ಸ್ವಾತಂತ್ರ್ಯ ಹೋರಾಟಗಾರ ನಾವು.
ಸ್ವಾತಂತ್ರ್ಯ ಹೋರಾಟಗಾರರು ನಾವು ನಿಜಾಮರಿಂದ ಬಹುದೊಡ್ಡ ಫೈಟ್ ಮಾಡಿ ಸ್ವಾತಂತ್ರ್ಯವನ್ನು ಪಡ್ಕೊಂತೀವಿ. ನಿಜವಾದ ಸ್ವಾತಂತ್ರ್ಯ ಹೋರಾಟಗಾರರು. ಈ ನೆಲದ ಭಾಗದಲ್ಲಿ ಬಹುದೊಡ್ಡ ಬಂಡಾಯ ಸಾಹಿತ್ಯ ಹುಟ್ಟಿದೆ. ನಮಗೆ ಶಿಲಾಶಾಸನಗಳು ಸಿಕ್ಕಿದ್ದಾವೆ. ಮಸ್ಕಿಯ ಶಿಲಾಶಾಸನ ಇಲ್ಲೇ ಸಿಕ್ಕಿದ್ದು, ಇದೇ ಮಸ್ಕಿ ಹತ್ರದಲ್ಲೇ ಇದೆ. ಆ ನೆಲದಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ದಾನಪ್ಪ ಮಸ್ಕಿ ಹುಟ್ಟುತ್ತಾನೆ, ಬಂಡಾಯ ಸಾಹಿತಿಗಾರ. ಇದೇ ರಾಯಚೂರು ಭಾಗಕ್ಕೆ ಹೋದ್ರೆ ಬಹುದೊಡ್ಡ ಹೋರಾಟಗಾರರು ಹುಟ್ಟುತ್ತಾರೆ, ಬಹುದೊಡ್ಡ ಹೋರಾಟಗಾರರು ಹುಟ್ಟುತ್ತಾರೆ. ಅಂಥ ಹೋರಾಟದ ನೆಲ, ಬಂಡಾಯದ ನೆಲ ನಮ್ಮ ರಾಯಚೂರು ಜಿಲ್ಲೆ, ಎಡೆದೊರೆ ನಾಡು, ಎರಡು ನದಿಗಳ ಮಧ್ಯೆ ಇರ್ತಕ್ಕಂಥ ಜಿಲ್ಲೆ. ಸೊ ಇಲ್ಲಿ ಯಾರು ಸೇರಿದ್ರಲ್ಲ ನೀವೆಲ್ಲ, ನಿಮಗೆಲ್ಲ ಒಂದು ವಿನಂತಿ ಮಾಡ್ತೇನೆ. ಮಕ್ಕಳು ವ್ಯವಹಾರಿಕವಾಗಿ ವ್ಯವಹಾರದ ಭಾಷೆಯನ್ನು ಯಾವುದೇ ಕಲೀಲಿ, ಆದರೆ ಬದುಕಿನ ಭಾಷೆ ಕನ್ನಡವನ್ನು ಕಲಿಸಿ ಅನ್ನೋದನ್ನು ಮಾತ್ರ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಮಕ್ಕಳಿಗೆ ಬದುಕಿನ ಭಾಷೆಯನ್ನು ಕಲಿಸಿ, ವ್ಯವಹಾರದ ಭಾಷೆ ಎಲ್ಲ ಕಲೀಲಿ. ನೋಡ್ರಪ್ಪ, ನಮ್ಮ ಮಕ್ಕಳು ಇಂಗ್ಲೀಷು ಮಾತಾಡಬೇಕು, ಹೊರ ದೇಶಗಳಿಗೆ ಹೋಗಬೇಕು, ಫ್ಲೈಟ್ ಹತ್ತಬೇಕು. ಸೈಕಲ್ ತುಳಿಯುವಂಥ ನನ್ನ ತಂದೆ ತಾಯಿ ಅವರ ಮಕ್ಕಳು ಫ್ಲೈಟ್ ಹತ್ತಬೇಕು. ಸೈಕಲಲ್ಲಿ ತುಳಿದು ಯಾರ್ಯಾರು ಹೋಗಿದಾರಲ್ಲ ಅವರೆಲ್ಲ ಫ್ಲೈಟ್ ಹತ್ತಬೇಕು. ಯಾರ್ಯಾರು ಚಪ್ಪಲಿ ಹೊಲಿತಿದಾರಲ್ಲ, ಚಪ್ಪಲಿ ಹೊಲಿಯುವ ಕೈಗಳೇ ಚರಿತ್ರೆಯನ್ನು ಬರೀಬೇಕು, ಆ ಥರದ್ದಾಗಬೇಕು, ಬದಲಾಗಬೇಕು. ಯಾರು ಬಂಡೆ ಹೊಡಿತಿದಾರೋ, ಬಂಡೆ ಹೊಡೆದು ಇವತ್ತೇನು ಬಂಡೆ ಹೊಡಿತಿದ್ವಲ್ಲಪ್ಪ, ನಮ್ಮ ಬಂಡೆ ಹೊಡಿ ಅಂತ ಎಷ್ಟೋ ಜನರಿದ್ದಾರೆ. ಆ ಬಂಡೆ ಹೊಡೆಯುವಂಥ ಮಕ್ಕಳು ಇಂಜಿನಿಯರ್ಗಳಾಗಬೇಕು, ಇಂಜಿನಿಯರ್ಗಳಾಗಬೇಕು. ಮತ್ತೆ ಬಟ್ಟೆ ಒಗೆಯುವಂಥ ಕೈಗಳು ಏನು ಮಾಡ್ಬೇಕು ಗೊತ್ತಾ? ಹೃದಯಗಳನ್ನು ಕಟ್ಟಬೇಕು, ಹೃದಯಗಳನ್ನು ಕಟ್ಟಬೇಕು. ಸೊ ಆ ನಿಟ್ಟಿನಲ್ಲಿ ನಾನು ಏನು ಹೇಳ್ತೀನಂದರೆ, ಇಲ್ಲಿ ಎಲ್ಲರೂ ಕೂಡ ನಮ್ಮ ನಮ್ಮ ಮಕ್ಕಳು ಎಜುಕೇಷನ್ ಪಡಿಬೇಕು, ಶಿಕ್ಷಣ ಪಡಿಬೇಕು. ಶಿಕ್ಷಣದ ಜೊತೆಗೆ ಇದೆಲ್ಲ ಎ ಐ ಯುಗ. ಈಗ ನಾವು ಕನ್ನಡ ಕನ್ನಡ ಅಂತ ಹೇಳ್ತಾ ಇದ್ದೀವಿ, ಹೌದು ನಿಜ. ಎ ಐ ಯುಗ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯುಗ. ಸಾವಿರ ಜನ ಕೆಲಸ ಮಾಡೋದು ಒಂದು ಆ್ಯಪ್ ಕೆಲಸ ಮಾಡ್ತದೆ. ನಮ್ಮ ಮಕ್ಕಳಿಗೆ ಉದ್ಯೋಗ ಸಿಗಲ್ಲ ಮುಂದೊಂದು ದಿನ. ಸೊ ಹಾಗಾಗಿ ಆದರೆ ಎ ಐ ಕನ್ನಡನ ಉಳಿಸೋಕ್ಕಾಗಲ್ಲ, ಅದಕ್ಕೆ ಜನರೇ ಬೇಕು, ಮನುಷ್ಯರೇ ಬೇಕು. ನಮ್ಮ ಭಾಷೆಯ ಕಲ್ಚರನ್ನು, ನಮ್ಮ ಭಾಷೆಯನ್ನು, ನಮ್ಮ ಕಲ್ಚರನ್ನು, ಕೃಷಿ, ಇಲ್ಲಿ ಕೃಷಿ ಮಾರುಕಟ್ಟೆಯಲ್ಲಿ ಇದ್ದೀವಿ. ಈಗ ನೋಡಪ್ಪ, ಒಬ್ಬ ಡಾಕ್ಟ್ರ್ ಏನು ಮಾಡ್ತಾನೆ? ಪೇಷಂಟ್ಗಳಿಗೆ ಟ್ರೀಟ್ಮೆಂಟ್ ಕೊಡ್ತಾನೆ, ನೂರಾರು ರೋಗಗಳನ್ನು ವಾಸಿ ಮಾಡ್ತಾನೆ. ಲಾಯರು ಅಪರಾಧಿಗಳಿಗೆ ಶಿಕ್ಷೆ ಕೊಡ್ತಾನೆ, ಪೊಲೀಸರು ತಪ್ಪು ಮಾಡಿದವರನ್ನು ಒಳಗಾಕ್ತಾರೆ, ಹೌದಾ? ಆದರೆ ರೈತ ಇಡೀ ದೇಶನೇ ಉಳಿಸ್ತಾನೆ, ಇಡೀ ದೇಶನೇ ಉಳಿಸ್ತಾನೆ. ಇದಕ್ಕೆ ಎ ಐ ಸಾಧ್ಯವೇ ಇಲ್ಲ, ರೈತನೇ ಬೇಕು ಮತ್ತೆ. ಸೊ ಹಾಗಾಗಿ ನಾನು ಒಂದು ಹೇಳ್ತೀನಿ, ನಮ್ಮ ಭಾಷೆಯನ್ನು ಉಳಿಸುವ ನಿಟ್ಟಿನಲ್ಲಿ, ಉಳಿಸೋದು ಬೇಕಾಗಿಲ್ಲ, ಮಾತಾಡಿದ್ರೆ ಸಾಕು, ಬಳಸಿದರೆ ಸಾಕು, ಅದು ಉಳಿತದೆ ಅಂತ ಹೇಳ್ತಾ, ನನಗೊಂದು ಅವ ಇಲ್ಲಿ ಕರೆಸಿರ್ತಕ್ಕಂಥ ಆನಂದ್ ಸ್ವಾಮಿ ಅವರಿಗೆ, ನನಗೆ ಆನಂದ್ ಸ್ವಾಮಿ ಅವರು ಸಿಕ್ಕಾಗ ಹೇಳಿದರು, ಅಣ್ಣ ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ತಿದ್ವಿ ಕನ್ನಡ ಹಬ್ಬ. ನಾನು ಅದನ್ನು ಕೇಳಿಬಿಟ್ಟೆ, ಸ್ವಾಭಿಮಾನಿ ಕನ್ನಡಿಗನ ಹಬ್ಬ ಅಂತ. ಈ ನೆಲದಲ್ಲಿ ಬದುಕುವ ಪ್ರತಿಯೊಬ್ಬ ಕನ್ನಡಿಗನೂ ಕೂಡ ಸ್ವಾಭಿಮಾನಿನೇ.
ಕನ್ನಡ ನೆಲದಲ್ಲಿ ಬದುಕುವ ಪ್ರತಿಯೊಬ್ಬನು ಎಲ್ಲರೂ ಸ್ವಾಭಿಮಾನಿಗಳೇ. ಸೊ ಹಾಗಾಗಿ ನೀವು ಕನ್ನಡ ಹಬ್ಬ ಏನು ಮಾಡ್ತಾ ಇದ್ದೀರಿ, ಅದಕ್ಕೆ ನಾನು ಖಂಡಿತ ಬಂದೇ ಬರ್ತೀನಿ ಅಂತ ಹೇಳಿ ದಾವಣಗೆರೆಯಿಂದ ಬಂದೆ. ನನ್ನ ಗೆಳೆಯ ಉದಯ್ ಅರೋಲಿಕರ್ ಅಂತ. ನಾನು ಒಂದು ಹೇಳ್ತೀನಿ, ನೀವು ಯಾರ್ಯಾರು ಯುವಕರಿದ್ದೀರಿ, ನೀವು ಆಯ್ಕೆ ಮಾಡಿಕೊಳ್ಳುವಾಗ ಒಬ್ಬ ಒಳ್ಳೆ ಗೆಳೆಯನನ್ನು ಆಯ್ಕೆ ಮಾಡ್ಕೊಳ್ಳಿ. ನಿಮ್ಮ ಬದುಕಿನುದ್ದಕ್ಕೂ ಬರುವಂಥ ಗೆಳೆಯನನ್ನು ಆಯ್ಕೆ ಮಾಡ್ಕೊಳ್ಳಿ. ಈಗ ಸಂಘಟನೆ ಕಟ್ಟಬೇಕಾದ್ರೆ ಸಾಕಷ್ಟು ಜನ ಹಿಂದೆ ಇರಬೇಕು. ಅವರು ಪ್ರಾಮಾಣಿಕವಾಗಿ ಕೆಲಸ ಮಾಡುವಂಥ ಕಾರ್ಯಕರ್ತರಾಗಿರಬೇಕು. ಅವರು ಕನ್ನಡಕ್ಕಾಗಿ ಬದುಕಬೇಕು ಅಂತ ಕನ್ನಡಕ್ಕಾಗಿ ಬದುಕುವ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರೆಲ್ಲರಿಗೂ ಕೂಡ ಜಿಲ್ಲಾಧ್ಯಕ್ಷರಿಂದ ಹಿಡಿದು ರಾಜ್ಯಾಧ್ಯಕ್ಷರಿಂದ ಹಿಡಿದು ಎಲ್ಲ ಕಾರ್ಯಕರ್ತರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಕನ್ನಡ. ಹಾಂ, ಅದೇ ಬಾ ಬಾ ಯಾ ಬಾಯಲ್ಲಿ ಯಾವ ಭಾಷೆ ಇರಲಿ, ಹೃದಯದಲ್ಲಿ ಕನ್ನಡವೇ ಇರಲಿ. ಅವಾಗೇ ಹೇಳಿದೆ ನಾನು, ನಮ್ಮ ಹೃದಯದ ಭಾಷೆ ಕನ್ನಡ ಇರಲಿ ಅಂತ. ಅದಕ್ಕೆ ಸತ್ತಂತಿಹರನು ಬಡಿದೆಚ್ಚರಿಸು, ಕಚ್ಚಾಡುವರನು ಕೂಡಿಸಿ ಒಲಿಸು, ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರ್ ಸುರಿಸು, ಒಟ್ಟಿಗೆ ಬಾಳುವ ತೆರದಲ್ಲಿ ಹರಸು, ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಬಾರಿಸು ಕನ್ನಡ ಡಿಂಡಿಮವ. ವಿಜಯ ಕರ್ನಾಟಕದ ರಕ್ಷಣಾ ವೇದಿಕೆ ಏನಿದೆ, ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ, ಈ ಕನ್ನಡಿಗನ ಹಬ್ಬ ಏನಿದೆ, ಈ ಕನ್ನಡಿಗನ ಹಬ್ಬ ಪ್ರತಿಯೊಂದು ಹೃದಯಗಳಲ್ಲಿ, ಮಾನ್ವಿ ತಾಲೂಕಿನ ಪ್ರತಿಯೊಬ್ಬ ಹೃದಯಗಳಲ್ಲಿ ಈ ಡಿಂಡಿಮ ಮೊಳಗಲಿ, ಬೆಳಗಲಿ, ಬೆಳಗಲಿ ಅಂತ ಈ ಮೂಲಕ ನಾನು ಬಯಸ್ತಾ, ಅಣ್ಣ ಹಾಂ ಖಂಡಿತ ನಾನು ಬೆಲ್ಬಾಟಮ್ ಸಿನಿಮಾ ಮಾಡಿದ್ದೆ ರಿಷಬ್ ಸರ್ ಜೊತೆಗೆ. ಆಮೇಲೆ ಕಾಂತಾರನೂ ಮಾಡಿದೆ. ನನ್ನ ಗೆಳೆಯ ಇಲ್ಲೇ ಇದ್ದಾನೆ. ಅವನು ಕನ್ನಡ ಕನ್ನಡವನ್ನು ಎಷ್ಟು ಪ್ರೀತಿ ಮಾಡ್ತಾನೋ ಅಷ್ಟೇ ಶಿವನ ಆರಾಧಕ ಅವನು. ಸಿಕ್ಕಾಪಟ್ಟೆ ಶಿವನ ಭಕ್ತಿ, ಅವನಷ್ಟು ಶಿವನ ಭಕ್ತಿ ನನ್ನ ಕೈಲೂ ಆಗಲ್ಲಪ್ಪ, ನಾನು ಯಾರನ್ನೂ ನೋಡಲಿಲ್ಲ. ಅದೆಷ್ಟು ಉಪವಾಸ ಮಾಡ್ತಾನೋ, ಅದೆಷ್ಟು ದೇವ್ರನ್ನ ಒಲಿಸ್ಕೊಂಡಿದ್ದಾನೋ, ಸಾಕ್ಷಾತ್ ಶಿವನ್ನ ನೋಡ್ಬಿಟ್ಟಿದ್ದಾನೆ ಕಾಂತಾರ ಸೆಟ್ಟಲ್ಲಿ ಒಬ್ಬನೇ ಕೂತ್ಕಂತಾನ ಕಾಡಲ್ಲಿ ಒಂದು ಬಂಡೆ ಮೇಲೆ ಹಿಂಗೆ ನೋಡ್ಬಿಟ್ಟು ಆ ಒಂದು ಇಂಟರ್ವ್ಯೂ ಹೋಗಿದ್ವಿ ನಾನು ಅವನು ವಿಶ್ವ ಟಿ ವಿಲಿ, ವಿಶ್ವವಾಣಿಲಿ. ಅಲ್ಲಿ ಎಕ್ಸ್ಪ್ಲೇನ್ ಮಾಡ್ಬೇಕಾ ನನಗೆ ಜುಮ್ಮಂತು. ಶಿವಪ್ಪ ಬಂದು ನನ್ನನ್ನು ಮುಟ್ಟದಂಗೆ ಆಯಿತು, ಶಿವಪ್ಪ ಬಂದು ನನ್ನ ಮಾತಾಡಿಸ್ದಂಗೆ ಆಯಿತು ಅಂತ ಹೇಳ್ದ. ಸೊ ಬೆಲ್ ಬಾಟಮ್ ಸಿನಿಮಾದಲ್ಲಿ ನಾನು ಆ್ಯಕ್ಟ್ ಮಾಡಿದ್ದೆ, ಅವರು ನೆನಪು ಮಾಡಿದ್ರು. ನಿಜವಾಗ್ಲೂ ರಿಷಭಣ್ಣ, ಇವತ್ತು ನಾವಿಲ್ಲಿ ನಾವು ಸುಮಾರು ನಾನು ಒಂದು ಹನ್ನೆರಡು ಸಿನಿಮಾ ಮಾಡಿದ್ದೀನಿ, ಯಾವತ್ತೂ ಮಾನವಿಗೆ ಯಾರೂ ಕರೀಲಿಲ್ಲ. ಕಾಂತಾರ ಎನ್ನುವ ಸಿನಿಮಾ ಬಂದ ಕೂಡಲೇ ಕಾಂತಾರದ ನಟ ಅಂತ ಕರೆದ್ರು. ಸೊ ಈ ಥರದೊಂದು ವಾತಾವರಣ ಸೃಷ್ಟಿ ಮಾಡಿದ್ದು ರಿಷಭಣ್ಣ, ನಾವಲ್ಲ. ಸೊ ರಿಷಬ್ ಶೆಟ್ಟರಿಗೆ ಯಾವುದೋ ಹಿಂದುಳಿದಿರ್ತಕ್ಕಂಥ ಜಿಲ್ಲೆ ಅಂತ ಮಾತಾಡ್ತೀವಿ, ಹಿಂದುಳಿದಿರ್ತಕ್ಕಂಥ ಜಿಲ್ಲೆ ಅಲ್ಲ ನಂದು, ಮುಂದಿರ್ತಕ್ಕಂಥ ಜಿಲ್ಲೆ. ನಿಮಗೆ ನಮ್ಮ ಜಿಲ್ಲೆಯನ್ನು ನೋಡುವ ಕಣ್ಣುಗಳಿಲ್ಲ, ಹಾಗಾಗಿ ನಾವು ಹಿಂದುಳಿದಿದ್ದೇವೆ ಅಷ್ಟೇ.
ಸೊ ಹಾಗಾಗಿ ರಿಷಭಣ್ಣ ನೋಡಿದ್ರು ನಮ್ಮನ್ನು, ಹನುಮಂತನ ನನ್ನ ನೋಡಿದ್ರು, ನಮ್ಮ ಜಿಲ್ಲೆಯವರಂತ ನೋಡಿದ್ರು, ಇವರಲ್ಲಿ ಏನೋ ಒಂದು ಟ್ಯಾಲೆಂಟ್ ಇದೆ ಅಂತ ಗುರುತಿಸಿದ್ರು. ಅವರು ನಮ್ಮನ್ನು ಈ ವೇದಿಕೆಗೆ ಕರೆಸುವಂಥ ಒಂದು ವಾತಾವರಣ ರಿಷಭಣ್ಣ ಸೃಷ್ಟಿ ಮಾಡಿದ್ದು, ನಾವಲ್ಲ. ಅಂಥ ವಾತಾವರಣ ಸೃಷ್ಟಿ ಮಾಡಿದ ರಿಷಭಣ್ಣಗೆ ನನ್ನ ಜಿಲ್ಲೆ ವತಿಯಿಂದ, ಈ ನೆಲದ ವತಿಯಿಂದ, ಹನುಮಂತನ ಪರವಾಗಿ, ನನ್ನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಈ ಮೂಲಕನೇ ನಾನು ಅರ್ಪಿಸ್ತೀನಿ ರಿಷಭಣ್ಣನಿಗೆ.